ಜನರು ಸಾಮರಸ್ಯದಿಂದ ಬದುಕದಂತೆ ನೋಡಿಕೊಳ್ಳುವುದೇ ಬಿಜೆಪಿಗರ ಸಿದ್ಧಾಂತ. ಕೋಮುವಾದ, ಜಾತಿ ಧರ್ಮದ ಹೆಸರಿನಲ್ಲಿ ಜನರ ಮಧ್ಯೆ ಬೆಂಕಿ ಹಚ್ಚುವ ಕೆಲಸವನ್ನ ಬಿಜೆಪಿಗರು ಮಾಡುತ್ತಿದ್ದಾರೆ ಎಂದು ದೂಡ ಅಧ್ಯಕ್ಷ ಹಾಗೂ Congress ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕೆ ಶೆಟ್ಟಿ ದೂರಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಾವುದೇ ಜಾತ್ರೆ, ಉತ್ಸವ, ಹಬ್ಬಗಳು ಬಂದಾಗ ಸಂವಿಧಾನ ಹಾಗೂ ಕಾನೂನಿನ ಅಡಿಯಲ್ಲಿ ಕೆಲವು ನಿಬಂಧನೆಗಳನ್ನು ಹೊರಡಿಸುವುದು ಸಹಜ. ಯಾವುದೇ ಸರ್ಕಾರ ಇದ್ರೂ ಇದನ್ನ ಪಾಲಿಸುತ್ತವೆ. ಆದರೆ ಬಿಜೆಪಿಯ ಯಶವಂತರಾವ್ ಜಾಧವ್, ರಾಜನಹಳ್ಳಿ ಶಿವಕುಮಾರ್ ಯುವಕರಲ್ಲಿ ಜಾತಿ ಧರ್ಮ ಎಂಬ ವಿಷ ಬೀಜ ಬಿತ್ತಿ ಕಂಡವರ ಮಕ್ಕಳ ಹೆಸರಿನಲ್ಲಿ ರಾಜಕೀಯ ಮಾಡಿಕೊಂಡು ಆಸ್ತಿ ಸಂಪಾದಿಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದಾವಣಗೆರೆಯಲ್ಲಿ ನಡೆದ ಗಲಭೆಯಲ್ಲಿ ಯಾವ ಮುಖಂಡರು ಅವರ ಕುಟುಂಬದವರು ಬಲಿಯಾಗಲಿಲ್ಲ, ಬಡವರ ಮಕ್ಕಳು ಬಲಿಯಾದರು ಎಂದು ಆರೋಪಿಸಿದರು. ಎಸ್ಎಲ್ ಆನಂದಪ್ಪ, ಮಟ್ಟಿಕಲ್ಲು ವೀರಭದ್ರಸ್ವಾಮಿ, ಬಕ್ಕೇಶ್ ಅಬಿಕಾಟನ್, ಪ್ರಕಾಶ್, ಅಡಣಿ ಸಿದ್ದಪ್ಪ, ಅಣಜಿ ಬಸವರಾಜ್, ಸಿರಿಗೆರೆ ಶಶಿಶೇಖರ್, ಕಬ್ಬಡ್ಡಿ ಮಲ್ಲಿಕಾರ್ಜುನ್ ಮತ್ತಿತರರಿದ್ದರು.
ಇವತ್ತೇನು ದಾವಣಗೆರೆಯಲ್ಲಿ ಸಾಮರಸ್ಯ ಜೀವನ ನಡ್ಸೋಕ್ಕೆ ಬಿ ಜೆ ಪಿಗೆ ಇಷ್ಟ ಇದೆಯಲ್ಲ ಅಂತ ಗೊತ್ತಿಲ್ಲ. ಒಂದು ಎರಡರದ್ದು ಬಡವ್ರ ಮಕ್ಕಳು ಒಬ್ಬೊಬ್ಬರೇ ಪಾಪ ಸಣ್ಣ ಸಣ್ಣ ಫ್ಯಾಮಿಲಿ ಇರ್ತಾರೆ, ಒಬ್ಬೊಬ್ಬರೇ ಮಕ್ಕಳು ಇರ್ತಾರೆ. ಬಡವ್ರನ್ನ ಅವರಿಗೆ ಜಾತಿ ಧರ್ಮದ ಮೇಲೆ ಅವ್ರಿಗೆ ತಲೆ ಕೆಡಿಸಿ ಅಧಿಕಾರಕ್ಕೆ ಬರೋದು, ಅವ್ರಿಗೇನಾರ ಮುಂದೆ ನುಗ್ಸ್ಬಿಡೋದು, ಅವ್ರಿಗೇನಾರ ಹೆಚ್ಚು ಕಮ್ಮಿ ಆಯ್ತು ಅಂದರೆ ಇವರು ಹೋಗಿ ಹುತಾತ್ಮ ಏನಾರ ಆದ್ರು ಅಂದರೆ ಅದನ್ನು ಇಟ್ಕೊಂಡು ಮೆರವಣಿಗೆ ಮಾಡೋದು, ಯಾವ್ದಾರ ಸಾವಿನ ಮೇಲೆ ಮೆರವಣಿಗೆ ಮಾಡೋದು, ಅದರೆಲ್ಲ ಹೋಗಿ ಸ್ವಲ್ಪ ದುಡ್ಡು ಕಲೆಕ್ಟ್ ಮಾಡಿ ಮನೆಗೆ ಕೊಟ್ಟು ಬರೋದು. ಸರ್ಕಾರದ ಒಂದು ಐದು ಲಕ್ಷ ಕೊಟ್ಟರೆ ಇವ್ರು ಹತ್ತು ಲ ಇವರು ಎರಡು ಸಾವಿರ ಐ ಹದಿನೈದು ಲಕ್ಷ ಕೊಡ್ರಿ ಅಂತ ಹೇಳೋದು, ಇವರು ಒಂದು ಎರಡು ಲಕ್ಷ ಕಲೆಕ್ಟ್ ಮಾಡಿಕೊಡೋದು. ಈ ರೀತಿ ಮಾಡ್ತಾ ಇವತ್ತು davanagere ಭಾರಿ ಚೆನ್ನಾಗಿದೆ. ಇವ್ರಿಗೇನಾಗೈತೆ, ಒಟ್ಟು ಏನಾರು ಒಂದು ಮಾಡ್ಬೇಕು, ದಾವಣಗೆರೆಗೆ ಸಾಮರಸ್ಯ ಕೆಡಿಸ್ಬೇಕು, ಗಲಾಟೆ ಮಾಡ್ಬೇಕು, ಅವಾಗ ಇವ್ರಿಗೆ ಲಾಭ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡದೆಲ್ಲ ಮುಂಚೆಲ್ಲ ನಡೀತೈತಿ, ಈಗ ನಡೆಯಲ್ಲ. ಜನ ಬುದ್ಧಿವಂತರದಾರೆ. ಇವ್ರು ಬರೀ ಇದೇ ಮಾಡೋದಲ್ಲ, ಪೆಟ್ರೋಲು ಡೀಸೆಲು ಅಕ್ಕಿ ಬೇಳೆ ಅಂಥದ್ರ ಮೇಲೆ ಮಾತಾಡೋದು ಬಿಟ್ಟು ಬರೀ ಧರ್ಮದ ವಿಷಯದಾಗೆ ಜನಗಳಿಗೆ ಬಿತ್ತಿ ಅಂತ ಕೆಲಸಗಳನ್ನ ಮಾಡಬಾರ್ದು. ಇದೇ ರಾಜನಹಳ್ಳಿ ಶಿವಕುಮಾರ್ ನಾನೂರು ಗಣಪತಿ ಇದಾವೆ, ಎಷ್ಟು ಅಧ್ಯಕ್ಷ ಏನೋ ಅಂತಾರಲ್ಲ, ಮಹಾಮಂಡಳಿನ ಅಧ್ಯಕ್ಷ ಅಂತೆ, ಎಷ್ಟು ಗಣಪತಿಗಳ ಲೆಕ್ಕ ತಗೊಂಡಾನೆ, ಏನೇನು ಮಾಡ್ಯಾನೆ? ಒಂದರ ಆಡಿಟಿಂಗ್ ಮೂರು ವರ್ಷದ ಇದ್ರೆ ಕೊಡಕ್ಕೆ ಹೇಳಿ. ಯಾವ ಗಣಪತಿಗಳಲ್ಲಿ ಎಲ್ಲೆಲ್ಲಿ ಏನೇನು ಇವ್ರು ಯಾನ ಅಧ್ಯಕ್ಷ ಅಂತ ಕರೆದು ಆಡಿಟಿಂಗ್ ಮಾಡಿ ಏನೇನು ಲೆಕ್ಕ ತಗೊಂಡಾನ ಕೇಳಕ್ಕೆ. ಈ ಕಲೆಕ್ಷನ್ ಮಾಡಿ ಲೆಕ್ಕ ಕೊಡ್ಬೇಕಾ? ಅದೇನೋ ಮಾಡ್ಯಾನ. ಈ ಶಿವಶಂಕರಪ್ಪ ಅವರು, ಮಲ್ಲಿಕಾರ್ಜುನ, prabha mallikarjun, ಆಡಳಿತ ಎಲ್ಲ Congress ಕಾರ್ಯಕರ್ತರು, ಲೀಡರ್ಸು ಎಲ್ಲರೂ ಸೇರಿ ನಾನ್ನೂರಕ್ಕೂ ಹೆಚ್ಚು ಗಣಪತಿಗಳಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ಎಲ್ಲರೂ ಹಿಂದೂಗಳು ನಾವು ಗಣಪತಿ ಚೆನ್ನಾಗಾಗಬೇಕು, ಮನೆಗಳಲ್ಲಿ ಚೆನ್ನಾಗಿ ಆಗ್ಬೇಕು, ದೇವ್ ದಾವಣಗೆರೆಯಲ್ಲಿ ಏನು ಹಬ್ಬ ನಾವು ಹಿಂದೂ ಧರ್ಮದ ಮಾಡೋದೆಲ್ಲ ಚೆನ್ನಾಗಾಗ್ಬೇಕು. ಇದು ಕೆಡ್ಸೋಂಥ ಪ್ರಯತ್ನ ಮಾಡೋದು, ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಗಣಪತಿಗಳನ್ನ ಕುಂದಿರ್ತೀನಿ ನಾನು, ಇವೆಲ್ಲ ಮಾಡಿದರೆ ಅವ್ರೇನು ಕಾನೂನು ಏನು ವ್ಯವಸ್ಥೆ ಇದೆ ಆ ಕಾನೂನು ಕ್ರಮ ಕೈಗೊಳ್ತಾರೆ. ನಿನ್ನೆ ಎಸ್ ಪಿ ಹತ್ರನೂ ಮಾತಾಡಿದೆ, ಡಿ ಸಿ ಹತ್ರನೂ ಮಾತಾಡಿದೆ.
ಅದು ಲಾಸ್ಟ್ ಟೈಮ್ ರಾಮ ಮಂದಿರದ ಹೆಸರನ್ನ ಭಾರಿ ವರ್ಷದ ಕೆಳಗೆ ಕಲೆಕ್ಟ್ ಮಾಡಿದ್ರು, ಏನೇನೋ ಕಲೆಕ್ಟ್ ಮಾಡಿದ್ರು. ಅದ್ರಾಗೂ ಇಟ್ಟಿಗೆ ಮಾಡ್ತೀವಿ ಅಂತಂದ್ರು, ಮೆರವಣಿಗೆ ಮಾಡಿ ತ್ರಿಶೂಲ್ ಮಂದಿರದ ಫಂಕ್ಷನ್ ಮಾಡಿದ್ರು. ಆ ಇಟ್ಟಿಗೆ ಎಲ್ಲದವೆ? ನಾ ಪೇಜಾವರ ಸ್ವಾಮಿ ಹತ್ರನೇ ಧಾರವಾಡ ಹುಬ್ಳಿ ಇದು ಉಡುಪಿಗೆ ಹೋದಾಗ ಕೇಳ್ದೆ, ಏನು ಬಂದು ನಾವು ಯಾವ ಇಸ್ಕೊಂಡಿಲ್ಲ, ಯಾವ ಕೊಡೋದಿಲ್ಲ ಅಂತೇಳಿ. ಅದನ್ನ ಮನೆಗೆ ಇಟ್ಕೊಂಡ ರಾಜನಹಳ್ಳಿ ಶಿವಕುಮಾರ್ ಯಶವಂತರಾವ್. ಇವರೇ ಧರ್ಮದ ಹೆಸರಿನಾಗ ಏನಾರ ಅಧಿಕಾರ ದುಡ್ಡು ಮಾಡಿದಾರೆ ಅಂದರೆ, ಬಡವರ ಮಕ್ಕಳನ್ನ ಬಲಿದಾನ ಮಾಡಿ ದುಡ್ಡು ಆಸ್ತಿ ಮಾಡ್ಯಾರ ಅಂದ್ರೆ ರಾಜನಹಳ್ಳಿ ಶಿವಕುಮಾರ್ ಯಶವಂತರಾವ್ Davanagere ಯಲ್ಲಿ. ಇವರೇ ಇಬ್ಬರು ಎಲ್ಲ ಕೆಡ್ಸೋದು. ಊರಾಗ ಒಟ್ಟು ಕೆಡಿಸ್ಬೇಕು, ಸಾಮರಸ್ಯ ಕೆಡಿಸ್ಬೇಕು. Davanagere ಗೆ ಎಲ್ಲ ಕಡೆ ಮಾಡ್ದಂಗೆ ಅವಾಗ ಅವರಿಗೆ B J P ಲಾಭ ಅಂತ ತಿಳ್ಕೊಂಡಾರ. ಜನ ಮಗ್ದಿರಲ್ಲ, ಜನಕ್ಕೆಲ್ಲ ಗೊತ್ತೈತಿ ಇವ್ರು ಏನೇನು ಮಾಡ್ತಾರೆ ಅಂತ ಎಲ್ಲ ಬುದ್ಧಿ ಕಲ್ಸಿದಾರೆ.